ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಂಗನಾಥ ಪಿ ಎಸ್. ಒಮಾನ್ ದೇಶ ಎಲ್ಲಿದೆ ಎಂದು ಬಹಳಷ್ಟು ಜನ ಕೇಳ್ತಿರ್ತಾರೆ. ಅಂಥವರಿಗಾಗಿ ಈ ವಿಡಿಯೋ ಮೂಲಕ ಒಮಾನ್ ರಾಷ್ಟ್ರದ ಬಗ್ಗೆ ಒಂದು ಕಿರುಚಿತ್ರಣವನ್ನು ನೀಡಲಿದ್ದೇವೆ. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಒಮಾನ್ ಎಲ್ಲಿದೆ ಎಂದು ಕೇಳ್ತಿದ್ದೇವೆ. ಆದರೆ ಆಶ್ಚರ್ಯಕರ ಸಂಗತಿ ಏನೆಂದರೆ, ಐದು ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ಹರಪ್ಪ ಮತ್ತು ಮೆಹೆಂಜಾದಾರು ನಗರದ ಜನರು ಒಮಾನ್ ರಾಷ್ಟ್ರದೊಂದಿಗೆ ವಾಣಿಜ್ಯ ವಹಿವಾಟನ್ನು ನಡೆಸುತ್ತಿದ್ದರು. ಅಂದಹಾಗೆ ಒಮಾನ್ ದೇಶ ಎಲ್ಲಿದೆ ಎಂದು ಸರಳವಾಗಿ ಹೇಳಬೇಕೆಂದರೆ, ನಮ್ಮ ಮಂಗಳೂರಿನ ಬಳಿ ಅರಬ್ಬಿ ಸಮುದ್ರ ಇದೆಯಲ್ಲವೇ, ಅದರ ಇನ್ನೊಂದು ಬದಿಯಲ್ಲಿರುವ ಈ ದೇಶವೇ ಈ ಒಮಾನ್ ದೇಶ. ನಮ್ಮ ರಾಜ ಮಹಾರಾಜರು ಅರಬ್ ರಾಷ್ಟ್ರಗಳಿಂದ ಕುದುರೆಗಳನ್ನು ತರಿಸಿಕೊಳ್ಳುತ್ತಿದ್ದರು. ಟಿಪ್ಪು ಸುಲ್ತಾನು ರೇಷ್ಮೆ ಹುಳುಗಳನ್ನು ತರಿಸಿಕೊಂಡು ನಮ್ಮ ಮಂಡ್ಯ, ಮೈಸೂರು ಪ್ರದೇಶದಲ್ಲಿ ರೇಷ್ಮೆ ಕೃಷಿಯನ್ನು ಪ್ರಾರಂಭಿಸಿದರು ಎಂದೆಲ್ಲ ನಾವು ಓದಿರುತ್ತೇವೆ ಮತ್ತು ಕೇಳಿರುತ್ತೇವೆ. ಆ ಐತಿಹಾಸಿಕ ಘಟನೆಗಳು ನಡೆದಿದ್ದು ಈ ಒಮಾನ್ನಲ್ಲಿಯೇ. ಒಮಾನ್ ದುಬೈನಲ್ಲಿ ಬರುತ್ತಾ, ಸೌದಿನಲ್ಲಿ ಬರುತ್ತಾ, ಮಸ್ಕತ್ ಒಂದು ದೇಶನ? ಇಂತಹ ಪ್ರಶ್ನೆಗಳನ್ನು ಭಾಳಷ್ಟು ಜನ ಕೇಳ್ತಿರ್ತಾರೆ. ನಾವು ಒಮಾನ್ನಲ್ಲಿ ಇದ್ದೀವಿ ಅಂತ ಹೇಳಿದರೂ ನಮ್ಮನ್ನು ದುಬೈನವರಂತ ಬಹಳಷ್ಟು ಜನ ಕರೀತಾರೆ. Oman, Dubai, Saudi, Qatar, Yemen ಹೀಗೆ ಈ ಎಲ್ಲವೂ ಬೇರೆ ಬೇರೆ ದೇಶಗಳು. ಅಲ್ಲಿರುವ ರಾಜರು ಬೇರೆ, ಅವರದೇ ಆದ ರಾಜ್ಯ, ಆಡಳಿತ, ಮಂತ್ರಿಮಂಡಲ ಎಲ್ಲವೂ ಬೇರೆ ಬೇರೆ. ಅವರದೇ ಆದ ಭೂಪಟವಿದೆ, ಲಾಂಛನವಿದೆ, ಬಾವುಟವಿದೆ. ನಮ್ಮಂಥ ಅನಿವಾಸಿಗರು ಈ ದೇಶಗಳಿಗೆ ಹೋಗಲು ಬೇರೆ ಬೇರೆ ವೀಸಾ ಬೇಕಾಗುತ್ತದೆ. ಹದಿನೈದಕ್ಕೂ ಹೆಚ್ಚಿನ ಅರಬ್ ಮುಸ್ಲಿಂ ರಾಷ್ಟ್ರಗಳು ಈ ಪಶ್ಚಿಮ ಏಷ್ಯಾ ಖಂಡದಲ್ಲಿವೆ. ಉದಾಹರಣೆ Syria, Lebanon, Jordan, Egypt, Iraq, Iran, Yemen ಇತ್ಯಾದಿ. ಇನ್ನು ಜಿ ಸಿ ಸಿ ಎಂದು ಹೇಳಿಕೊಳ್ಳುವ ಗಲ್ಫ್ ರಾಷ್ಟ್ರಗಳ ಒಕ್ಕೂಟ, ಇದರಲ್ಲಿ ಆರು ರಾಷ್ಟ್ರಗಳಿವೆ. ಒಮಾನ್, ಯುನೈಟೆಡ್ ಅರಬ್ ಸಂಸ್ಥಾನ, Kuwait, Saudi Arabia, Bahrain, Qatar ಇವು ಮಾತ್ರ ಈ ಒಕ್ಕೂಟದಲ್ಲಿವೆ. ಈ ಎಲ್ಲ ರಾಷ್ಟ್ರಗಳಿಗೆ ಒಬ್ಬರೇ ಆಡಳಿತ ನಡೆಸುವುದಿಲ್ಲ. ಆಯಾ ರಾಷ್ಟ್ರಗಳಲ್ಲಿ ಅಲ್ಲಿನ ರಾಜರು ಆಡಳಿತ ನಡೆಸುತ್ತಾರೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಲು ವೀಸಾ ಬೇಕು. ಆದರೆ ಯು ಎ ಇನಲ್ಲಿ ಹಾಗಲ್ಲ. ಅದೊಂದು ಸಂಯುಕ್ತ ರಾಷ್ಟ್ರ. ಅಲ್ಲಿ ಏಳು ರಾಜ್ಯಗಳಿವೆ. Dubai, Abu Dhabi, Sharjah, Al Ain, Fujairah, Ras al Khaimah ಮತ್ತು ಅಜ್ಮನ್. ಈ ರಾಜ್ಯಗಳಲ್ಲಿ ಅಲ್ಲಿನ ರಾಜಮನೆತನಗಳು ಆಳ್ವಿಕೆ ನಡೆಸುತ್ತಿದ್ದಾರೆ. ಈ ರಾಷ್ಟ್ರಕ್ಕೆ ಅಧಿಕೃತವಾಗಿ ಸುಲ್ತಾನೇಟ್ ಆಫ್ ಒಮಾನ್ ಎಂದು ಕರೆಯುತ್ತಾರೆ. ಪಶ್ಚಿಮ ಏಷ್ಯಾದ ಗಲ್ಫ್ ಅರಬ್ ರಾಷ್ಟ್ರಗಳ ಆಗ್ನೇಯ ಭಾಗದಲ್ಲಿರುವ ಈ ದೇಶದ ವಾಯುವ್ಯ ದಿಕ್ಕಿನಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ. ಪಶ್ಚಿಮಕ್ಕೆ ಸೌದಿ ಅರೇಬಿಯಾ ಮತ್ತು ನೈಋತ್ಯಕ್ಕೆ ಯೆಮನ್ ದೇಶಗಳಿವೆ. ದಕ್ಷಿಣಕ್ಕೆ ಮತ್ತು ಪೂರ್ವಕ್ಕೆ ಅರಬ್ಬಿ ಸಮುದ್ರ ಮತ್ತು ಈಶಾನ್ಯಕ್ಕೆ ಒಮಾನ್ ಕೊಲ್ಲಿ ಇದೆ.
ಇತರೆ ಅರಬ್ ರಾಷ್ಟ್ರಗಳಿಗೆ ಹೋಲಿಸಿದರೆ ಒಮಾನ್ ದೇಶ ನಿಸರ್ಗ ನಿರ್ಮಿ ನಿರ್ಮಿತ ಸುಂದರ ರಾಷ್ಟ್ರ. ಮಿಕ್ಕ ಗಲ್ಫ್ ರಾಷ್ಟ್ರಗಳಿಗಿಂತಲೂ ವಿಭಿನ್ನ. ಇಲ್ಲಿ ಪಶ್ಚಿಮ ಘಟ್ಟದಂತಹ ಹಸಿರುವಾದ ದೋಫಾರ್ನ ಪರ್ವತ ಶ್ರೇಣಿಗಳು ಇವೆ. ಸುಂದರವಾದ ಅಸಂಖ್ಯಾತ ಸಮುದ್ರ ತೀರಗಳು ಇವೆ. ವಿಶಾಲವಾದ ಅದ್ಭುತವಾದ ಮರುಭೂಮಿಯೂ ಇದೆ. ಹೆಚ್ಚು ಮರುಭೂಮಿ ಪ್ರದೇಶವನ್ನು ಹೊಂದಿರುವ ಅರಬ್ ದೇಶಗಳಲ್ಲಿ ಹಸಿರು, ಜಲಪಾತ, ನದಿಗಳು ಹಾಗೂ ಪ್ರಾಣಿ ಪಕ್ಷಿಗಳನ್ನು ಕಾಣುವುದು ಬಹಳ ಕಡಿಮೆ ಎಂದು ಬಹಳಷ್ಟು ಜನ ಭಾವಿಸಿರುತ್ತಾರೆ. ಆದರೆ ಒಮಾನ್ ದೇಶ ಮಾತ್ರ ಇದಕ್ಕೆ ತದ್ವಿರುದ್ಧ. ಇಲ್ಲಿ ಪ್ರಕೃತಿ ನಿರ್ಮಿತ ಜಲಪಾತಗಳು, ಕಣಿವೆ ಪ್ರದೇಶಗಳು, ಸರೋವರಗಳು, ಉದ್ಯಾನವನಗಳು, ಮಲೆನಾಡಿನಂಥ ಸಲಾಲ ಪ್ರದೇಶ, ಕಡಿಮೆ ತಾಪಮಾನ ಹೊಂದಿರುವ ಜಬಲ್ ಅಕ್ದರ್ನಂತಹ ಪ್ರದೇಶಗಳಿವೆ, ಬಿಸಿ ನೀರಿನ ಬುಗ್ಗೆಗಳಿವೆ. ದಿನದ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ಬೆಟ್ಟದ ತಪ್ಪಲಿನಲ್ಲಿ ಹರಿಯುವ ನೀರಿನ ಝರೆಗಳಿವೆ. ಇಲ್ಲಿ ತೈಲ ಮತ್ತು ಅನಿಲ ನಿಕ್ಷೇಪಗಳು ಯಥೇಚ್ಛವಾಗಿವೆ. ಹಾಗೆಯೇ ಯಥೇಚ್ಛವಾಗಿ ಬೆಳೆಯುವ ಖರ್ಜೂರದ ಮರಗಳೂ ಇವೆ. ನಮ್ಮ ಭಾರತ ದೇಶದಲ್ಲಿ ಬೇಸಿಗೆ ಸಮಯ ಮಾರ್ಚ್ನಿಂದ ಶುರುವಾಗಿ ಮೇ ತಿಂಗಳಿನಲ್ಲಿ ಅಂತ್ಯಗೊಳ್ಳುತ್ತದೆ. ಆದರೆ ಒಮಾನಿನಲ್ಲಿ ಹಾಗಲ್ಲ. ಇಲ್ಲಿ ಬೇಸಿಗೆ ಕಾಲ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಶುರುವಾಗಿ ಸೆಪ್ಟೆಂಬರ್ ಕೊನೆಯ ಅಥವಾ ಅಕ್ಟೋಬರ್ ಮೊದಲ ವಾರದವರೆಗೂ ಇರುತ್ತದೆ. ಬೇಸಿಗೆಯ ಮಧ್ಯಭಾಗದಲ್ಲಿ ಒಮಾನಿನ ಒಳನಾಡಿನಲ್ಲಿ ಹಲವಾರು ಬಾರಿ ಐವತ್ತು ಡಿಗ್ರಿ ಸೆಲ್ಸಿಯಸ್ ಅನ್ನು ದಾಟುತ್ತದೆ. ಅಕ್ಟೋಬರ್ ತಿಂಗಳಿನಿಂದ ತಾಪಮಾನ ಕಡಿಮೆಯಾಗುತ್ತಾ ಬರುತ್ತದೆ. ಒಟ್ಟಿನಲ್ಲಿ ಇಲ್ಲಿ ಅತಿ ಹೆಚ್ಚು ಬಿಸಿಲು ಮತ್ತು ಮಳೆ ಅತಿ ಕಡಿಮೆ. ಒಮಾನ್ ರಾಷ್ಟ್ರವನ್ನು ಹಲವು ರಾಜಮನೆತನಗಳು ಮತ್ತು ಪೋರ್ಚುಗೀಸರು, ಬ್ರಿಟಿಷರು ಆಳ್ವಿಕೆ ನಡೆಸಿದ್ದಾರೆ. ಈಗ ಸಯೀದ್ ರಾಜಮನೆತನದವರು ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಒಮಾನಿನ ದಕ್ಷಿಣ ಭಾಗಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಅರಬ್ಬಿ ಸಮುದ್ರ, ಉತ್ತರದಲ್ಲಿ ಸ್ಟ್ರೈಟ್ ಆಫ್ ಹಾರ್ಮುಜ್ ಎಂದು ಕರೆಯಲ್ಪಡುವ ಅರಬ್ ಕೊಲ್ಲಿ ಮತ್ತು ಪರ್ಷಿಯನ್ ಕೊಲ್ಲಿಯ ಮಧ್ಯೆ ಇರುವ ಪ್ರದೇಶ. ಇದೆಲ್ಲವೂ ಭಾರತದ ಸಮುದ್ರ ಮಾರ್ಗಕ್ಕೆ ಆಯಕಟ್ಟಿನ ಜಾಗವಾಗಿತ್ತು. ಭಾರತದಿಂದ ಶತಶತಮಾನಗಳಿಂದ ದವಸ ಧಾನ್ಯಗಳು, ಸಾಂಬಾರ್ ಪದಾರ್ಥಗಳು ಮತ್ತಿತರ ವಸ್ತುಗಳನ್ನು ಅರಬ್ ರಾಷ್ಟ್ರಗಳು ಮತ್ತು ಮುಂತಾದ ರಾಷ್ಟ್ರಗಳಿಗೆ ಸರಬರಾಜು ಮಾಡಲು ಈ ಮಾರ್ಗವನ್ನು ಅತಿ ಹೆಚ್ಚಾಗಿ ಬಳಸಿಕೊಳ್ಳುತ್ತಿದ್ದರು. ಇದರ ಪ್ರಾಮುಖ್ಯತೆಯನ್ನು ಮನಗಂಡ ಪೋರ್ಚುಗೀಸರು ಒಮಾನ್ ಅನ್ನು ತಮ್ಮ ಕಾರ್ಯತಂತ್ರದ ಭಾಗವನ್ನಾಗಿ ಆಕ್ರಮಿಸಿಕೊಂಡಿದ್ದರು.
ಒಮಾನ್ ರಾಷ್ಟ್ರದಲ್ಲಿ ಪ್ರವಾಸಿ ಸ್ಥಳಗಳಿಗೆ ಕೊರತೆಯೇ ಇಲ್ಲ. ನೋಡಲು ಅಸಂಖ್ಯಾತ ಪ್ರವಾಸಿ ತಾಣಗಳಿವೆ. ವರ್ಷಪೂರ್ತಿ ಹರಿಯುವ ನೀರಿನ ಬುಗ್ಗೆಗಳು, ಝರಿಗಳು, ವಾದಿಗಳು, ಪ್ರಕೃತಿ ವಿಸ್ಮಯದಂತಹ ಸಿಂಕ್ ಹೋಲ್, ಬೇಸಿಗೆಯಲ್ಲಿಯೂ ತಂಪಾಗಿರುವ ಜಬಲಕ್ದರ್, ಮರುಭೂಮಿಯ ಮಲೆನಾಡು ಎಂದು ಕರೆಯುವ ಸಲಾಲ ಪ್ರದೇಶ, ಪುರಾತನವಾದ ಸೂಕ್ಗಳು, ಕೋಟೆಗುತ್ತಲುಗಳು, ಹೀಗೆ ಹಲವಾರು ತಾಣಗಳನ್ನು ನಾವು ಇಲ್ಲಿ ಕಾಣಬಹುದು. ಮಲೆನಾಡಿನಂತಹ ರಮ್ಯ ರಮಣೀಯ ಪ್ರದೇಶ ಇಲ್ಲಿನ ದೋಫರ್ ಪ್ರಾಂತ್ಯದಲ್ಲಿದೆ. ಇದನ್ನು ಅರಬ್ಬರ ಸ್ವರ್ಗ ಎಂದೇ ಕರೆಯಲಾಗುತ್ತದೆ. ಜೂನ್ ತಿಂಗಳಿನಿಂದ ಆಗಸ್ಟ್ ಕೊನೆಯವರೆಗೂ ಮುಂಗಾರು ಸಮಯದಲ್ಲಿ ಈ ಪ್ರಾಂತ್ಯದಲ್ಲಿ ಸುಮಾರು ಹತ್ತು ಸಾವಿರ ಚದರ ಕಿಲೋಮೀಟರ್ಕ್ಕೂ ಹೆಚ್ಚಿನ ಜಾಗ ನಮ್ಮ ಕರ್ನಾಟಕ ಕುದುರೆಮುಖದ ಬೆಟ್ಟಗಳ ಶ್ರೇಣಿಯಂತೆ ಹಚ್ಚ ಹಸಿರಿನಿಂದ ಆವೃತವಾಗುತ್ತದೆ. ಈ ಪ್ರದೇಶವನ್ನು ನೋಡುತ್ತಿದ್ದಾಗ ನಾವು ಮಲೆನಾಡಿನ ಚಿಕ್ಕಮಗಳೂರು ಜಿಲ್ಲೆ ಅಥವಾ ಕೊಡಗಿನಲ್ಲಿದ್ದೇವೆ ಎಂದು ಭಾಸವಾಗುತ್ತದೆ. ಬೆಟ್ಟಗಳ ರಾಶಿಯಲ್ಲಿ ಎಲ್ಲೆಲ್ಲೂ ಹಚ್ಚ ಹಸಿರು, ಬೆಟ್ಟಗಳ ಬದಿಯಲ್ಲಿಯೇ ಇರುವ ವಿಶ್ವದರ್ಜೆಯ ಕಡಲ ತೀರಗಳು, ಅಲ್ಲಲ್ಲಿ ಹರಿಯುವ ಹಳ್ಳಕೊಳ್ಳಗಳು, ಚಿಕ್ಕ ಪುಟ್ಟ ಜಲಪಾತಗಳು ಮುಂತಾದವೆಲ್ಲವೂ ನಮ್ಮ ಕರಾವಳಿ ಮತ್ತು ಮಲೆನಾಡನ್ನು ಜ್ಞಾಪಿಸುತ್ತವೆ. ಸುಂದರವಾದ ಮರುಭೂಮಿಯನ್ನು ನೋಡಲು ವಹಿಬಾ ಸ್ಯಾಂಡ್ಸ್ಗೆ ಭೇಟಿ ನೀಡಬೇಕು. ಬೆಳಗಿನ ಸೂರ್ಯೋದಯ ಮತ್ತು ಸಂಜೆಯ ಸೂರ್ಯಾಸ್ತದ ಸುಂದರವಾದ ದೃಶ್ಯಗಳನ್ನು ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ಆಮೆಗಳು ಮೊಟ್ಟೆ ಇಡುವುದನ್ನು ನೋಡಲು ದೇಶ ವಿದೇಶಗಳಿಂದ ಲಕ್ಷಾಂತರ ಪ್ರವಾಸಿಗರು ಬರುತ್ತಾರೆ ಎಂದರೆ ನಿಮಗೆ ಆಶ್ಚರ್ಯವಾಗುತ್ತಿದೆ ಅಲ್ಲವೇ? ಅದು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿಕೊಂಡು. ಹಾಂ, ಹೌದು, ನಿಜ. ಯುನೆಸ್ಕೋದ ಪಾರಂಪರಿಕ ತಾಣಗಳಲ್ಲಿನ ಪಟ್ಟಿಯಲ್ಲಿ ಗುರುತಿಸಿರುವ ಒಮಾನ್ನ ರಾಸ್ ಅಲ್ ಜಿಂಜ್ ಈ ಪ್ರದೇಶಕ್ಕೆ ಆಮೆಗಳು ಮೊಟ್ಟೆ ಇಡುವುದನ್ನು ತೋರಿಸಲು ಇಲ್ಲಿನ ಪ್ರವಾಸೋದ್ಯಮ ಇಲಾಖೆಯು ಸಿಬ್ಬಂದಿಗಳನ್ನು ನಿಯೋಜಿಸಿದ್ದಾರೆ. ಮಸ್ಕತ್ನಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಮತ್ತು ಸೂರ್ನಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದ ದಕ್ಷಿಣ ದಿಕ್ಕಿನ ಅರಬ್ಬಿ ಸಮುದ್ರದ ಕಡಲ ಕಿನಾರೆಯಲ್ಲಿ ಆಮೆಗಳ ಸಂರಕ್ಷಿತ ತಾಣ ರಾಸ್ ಅಲ್ ಜಿಂಜ್ ಪ್ರದೇಶವಿದೆ. ಒಮಾನ್ ಕಡಲ ತೀರಕ್ಕೆ ಸುಮಾರು ಇಪ್ಪತ್ತು ಸಾವಿರ ಭಿನ್ನ ಭಿನ್ನ ಜಾತಿಯ ಆಮೆಗಳು ಬರುತ್ತವೆ ಎಂದು ಹೇಳಲಾಗುತ್ತದೆ. ಇವು ಅಂದಾಜು ವಾರ್ಷಿಕ ಐವತ್ತರಿಂದ ಅರವತ್ತು ಸಾವಿರ ಮೊಟ್ಟೆಗಳನ್ನು ನೀಡುತ್ತವೆ ಎಂದು ಹೇಳಲಾಗಿದೆ. ಮಸ್ಕತ್ತಿನ ಅರಬ್ಬಿ ಸಮುದ್ರದಲ್ಲಿ ಚಂಗನೆ ಜಿಗಿಯುವ ಡಾಲ್ಫಿನ್ಗಳನ್ನು ನೋಡುವುದೇ ಮಜಾ. ಡಾಲ್ಫಿನ್ ವಾಚಿಂಗ್ ಒಂದು ಅದ್ಭುತವಾದ ಅನುಭವವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿನ ಸಮುದ್ರ ತೀರಗಳಲ್ಲಿ ಸ್ನಾರ್ಕಲಿಂಗ್, ಸ್ಕೂಬಾ ಡೈವಿಂಗ್ ಇತ್ಯಾದಿ ಚಟುವಟಿಕೆಗಳನ್ನು ನಾವು ಕಾಣಬಹುದು.
ಬಿಸಿಯಾದ ಮರಳುಗಾಡಿನಲ್ಲೂ ತಂಪಾದ ವಾತಾವರಣ ಇರುವಂತಹ ಪ್ರದೇಶವಿದೆ ಎಂದರೆ ನಂಬಲು ಸಾಧ್ಯವೇ? ಹಜಾರ್ ಪರ್ವತ ಶ್ರೇಣಿಯ ಜಬಲ್ ಅಕ್ದರ್, ಜಬಲ್ ಶಮ್ಸ್ ಮುಂತಾದೆಡೆ ತಂಪಾದ ವಾತಾವರಣ ಹಾಗೂ ಹಚ್ಚ ಹಸಿರಿನ ತೋಟಗಳನ್ನು ಕಾಣಬಹುದು. ಈ ಬಾರಿ ಸತತವಾಗಿ ಮೂರ್ನಾಲ್ಕು ದಿನಗಳ ಕಾಲ ಹಿಮಪಾತವಾಯಿತು. ಹಜಾರ್ ಪರ್ವತ ಶ್ರೇಣಿಯ ತುತ್ತ ತುದಿಯ ಸಮುದ್ರ ಮಟ್ಟದಿಂದ ಅಂದಾಜು ಮೂರು ಸಾವಿರ ಮೀಟರ್ ಎತ್ತರವಿದ್ದುದರಿಂದ ಇಲ್ಲಿನ ತಾಪಮಾನ ಝೀರೋ ಡಿಗ್ರಿಗಿಂತ ಕಡಿಮೆಯಾಗಿ ಈ ಪ್ರದೇಶ ಹಿಮದಿಂದ ಆವೃತವಾಗಿತ್ತು. ಶಿಮ್ಲಾ, ಕುಲು ಮನಾಲಿಯಂತಹ ದೃಶ್ಯ ವೈಭವವನ್ನು ಮರುಭೂಮಿ ಒಮಾನ್ನಲ್ಲಿ ನೋಡಲು ಸಾವಿರಾರು ಜನ ಇಲ್ಲಿಗೆ ಭೇಟಿ ನೀಡಿದ್ದರು. ಒಮಾನ್ ರಾಷ್ಟ್ರ ಬಹುಸಂಸ್ಕೃತಿ ಸಮಾಜದ ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಮುಸ್ಲಿಂ ರಾಷ್ಟ್ರವಾಗಿದ್ದರೂ ಸಹ ಸಾಮರಸ್ಯತೆಗೆ ಹಾಗೂ ಧರ್ಮ ಸಹಿಷ್ಣುತೆಗೆ ಇಲ್ಲಿ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಎಲ್ಲ ಧಾರ್ಮಿಕ ಸಮುದಾಯಗಳ ವಿವಿಧ ಪಂಥಗಳ ಆಚರಣೆಗಳಿಗೆ ಯಾವುದೇ ನಿರ್ಬಂಧವಿಲ್ಲ. ಹೀಗಾಗಿ ಒಮಾನಿನಲ್ಲಿ ಮಸೀದಿಗಳ ಜೊತೆಗೆ ದೇವಾಲಯಗಳು ಮತ್ತು ಚರ್ಚ್ಗಳನ್ನು ಕಾಣಬಹುದು. ಮಸ್ಕತ್ನಲ್ಲಿರುವ ಶಿವನ ದೇವಸ್ಥಾನವು ಹಳೆಯ ಮಸ್ಕತ್ ಏರಿಯಾದಲ್ಲಿದೆ. ಈ ದೇವಸ್ಥಾನವು ಸುಮಾರು ನೂರು ವರ್ಷಕ್ಕೂ ಹೆಚ್ಚಿನ ಹಳೆಯದಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಹನ್ನೆರಡನೇ ಫೆಬ್ರವರಿ ಎರಡು ಸಾವಿರದ ಹದಿನೆಂಟರಂದು ತಮ್ಮ ಒಮಾನ್ ರಾಷ್ಟ್ರ ಪ್ರವಾಸದ ಸಂದರ್ಭದಲ್ಲಿ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರು. ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿದ್ದರು. ಶ್ರೀ ಕೃಷ್ಣನ ದೇವಸ್ಥಾನವು ಮಸ್ಕತ್ನ ದಾರ್ಸಿತ್ ಪ್ರದೇಶದಲ್ಲಿದೆ. ಇಲ್ಲಿ ಶ್ರೀ ಗಣೇಶ ಮತ್ತು ಶ್ರೀ ಮಾತಾಜಿಯ ದೇವಸ್ಥಾನವಿದೆ. ಈ ದೇವಸ್ಥಾನದ ಪರಿಸರದಲ್ಲಿ ವಿಶಾಲವಾದ ಸಭಾಂಗಣವಿದ್ದು, ಇಲ್ಲಿ ಪ್ರತಿ ಶುಕ್ರವಾರ ಮತ್ತು ಶನಿವಾರ ಒಂದಲ್ಲ ಒಂದು ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನಡೆಯಲ್ಪಡುತ್ತವೆ. ಇನ್ನು ಅನಿವಾಸಿಗಳ ಬಗ್ಗೆ ಹೇಳಬೇಕೆಂದರೆ ಇಲ್ಲಿ ಎಲ್ಲ ದೇಶದ ಪ್ರಜೆಗಳನ್ನು ಕಾಣಬಹುದು. ಏಷ್ಯಾ ಖಂಡದ ರಾಷ್ಟ್ರಗಳಿಂದ ಬಂದಿರುವ ವಲಸಿಗರು ಗಲ್ಫ್ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ಜನರಿದ್ದಾರೆ. ಇವರಲ್ಲಿ ಪ್ರಮುಖರಾಗಿ ಭಾರತೀಯರು ಮೊದಲ ಸಾಲಿನಲ್ಲಿದ್ದರೆ, ನಂತರ ಸ್ಥಾನದಲ್ಲಿ ಪಾಕಿಸ್ತಾನಿಗಳು, ಬಾಂಗ್ಲಾದೇಶಿಗಳು, ಫಿಲಿಪಿನೋ, ಶ್ರೀಲಂಕಾ, ಈಜಿಪ್ಟ್ ಮತ್ತಿತರ ದೇಶದ ಪ್ರಜೆಗಳು ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಒಮಾನ್ ಒಂದು ಸುಂದರವಾದ ರಾಷ್ಟ್ರ. ಇಲ್ಲಿಗೆ ಪ್ರವಾಸಕ್ಕೆ ಅಥವಾ ಉದ್ಯೋಗಕ್ಕಾಗಿ ಬರುವ ಪ್ರತಿಯೊಬ್ಬರೂ ಅದ್ಭುತವಾದ ನೆನಪುಗಳನ್ನು ಕೊಂಡೊಯ್ಯುತ್ತಾರೆ. ಇದುವರೆಗೂ ಒಮಾನ್ ನೋಡದೇ ಇರುವವರು ಒಮ್ಮೆ ಒಮಾನಿಗೆ ಭೇಟಿ ನೀಡಿ ಆನಂದಿಸಿ. ಧನ್ಯವಾದಗಳು.